ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮಹಾಗಠಬಂಧನ್ ಬಿಹಾರ ಚುನಾವಣೆಯಲ್ಲಿ ಮುಗ್ಗರಿಸಿ ಮಕಾಡೆಯಾಗಿದೆ. ಅದರಲ್ಲಿ congress ಪಕ್ಷ ಅನ್ನೋದು ಸ್ಪರ್ಧೆಯನ್ನ ಮಾಡಿತ್ತ ಅನ್ನೋದನ್ನು ಹುಡುಕೋ ಹಾಗೆ ಅಲ್ಲಿನ ಮತದಾರರು ಮಾಡಿದ್ದಾರೆ. ಈಗ ಅಲ್ಲಿನ ಹೊಡೆತ ರಾಜ್ಯ congress ಒಳಗೆ ತಲ್ಲಣವನ್ನು ಸೃಷ್ಟಿ ಮಾಡ್ತಾ ಇದೆ. ಜೊತೆಗೆ ರಾಜ್ಯ bjp ನಾಯಕರು ಮುಂದಿನ ಚುನಾವಣೆಯಲ್ಲಿ ರಾಜ್ಯ congress ಗೂ ಇದೇ ಪರಿಸ್ಥಿತಿ ಅಂತ ಸಿಹಿಯನ್ನ ಹಂಚಿ ತಿಂತಿದ್ದಾರೆ. ಅದರಲ್ಲೂ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಇಲ್ಲ, ಯಾವುದು ಇಲ್ಲ ಅಂತ congress ನಾಯಕರೆಲ್ಲ ಈಗ ಸೈಲೆಂಟ್ ಆಗ್ತಾ ಇದ್ದಾರೆ. ಆದರೆ bjp ನಾಯಕರು ನೆಗೆದಾಡ್ತಾ ಇದ್ದಾರೆ. ಹಾಗಾದ್ರೆ ಬಿಹಾರ ಚುನಾವಣೆಗೂ ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಸಿದ್ದು ಸರ್ಕಾರ ತಲ್ಲಣಗೊಳ್ಳೋದಕ್ಕೂ ಇದ್ದಕ್ಕಿದ್ದ ಹಾಗೆ ನವೆಂಬರ್ ಕ್ರಾಂತಿಯೇ ಇಲ್ಲ ಅಂತ ಹೇಳೋದಕ್ಕೂ ಕಾರಣ ಏನು? ರಾಜ್ಯ bjp ನಾಯಕರು ಮಾತಾಡಿದ ಹಾಗೆ ನಮ್ಮ ರಾಜ್ಯದಲ್ಲೂ ಹಾಗೇ ಬಿಡುತ್ತಾ? ಅದಕ್ಕೆ ಬೇಕಾದ ಜನರ ಪರವಾದ ಹೋರಾಟವನ್ನ ಇಲ್ಲಿನ bjp ನಾಯಕರು ನಿಜವಾಗ್ಲೂ ಮಾಡ್ತಾ ಇದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬಿಹಾರ ವಿಧಾನಸಭಾ ಚುನಾವಣೆ ಇಡೀ ದೇಶದ ಎಲ್ಲ ರಾಜ್ಯಗಳ ರಾಜಕೀಯ ಪಕ್ಷಗಳು ಒಮ್ಮೆ ಯೋಚನೆ ಮಾಡೋ ಹಾಗೆ ಮಾಡ್ತಾ ಇದೆ. ಅದರಲ್ಲೂ ಪ್ರಾದೇಶಿಕ ಪಕ್ಷಗಳು congress ಜೊತೆ ಮೈತ್ರಿಯನ್ನ ಮಾಡಿಕೊಳ್ಬೇಕಾ ಅಥವಾ ಮಾಡಿಕೊಂಡ್ರೆ ನಮ್ಮ ಪಕ್ಷವೇ ಇಲ್ಲದ ಹಾಗೆ ಆಗುತ್ತಾ ಅನ್ನೋ ಯೋಚನೆ ಮಾಡ್ತಾ ಇವೆ. ಅಂತಹ ಐತಿಹಾಸಿಕ ಜಯವನ್ನ nda ಅಲ್ಲಿ ಸಾಧಿಸಿದೆ. ಅದೇ ಮಹಾಗಠಬಂಧನ್ ಕೇವಲ ಮೂವತ್ತೊಂದು ಕಡೆಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಅದರಲ್ಲೂ ದೇಶದ ಅತಿ ಹಳೆಯ ಪಕ್ಷ congress ಕತೆ ಹೇಳತೀರದು ಹಾಗಾಗಿ ಹೋಗಿದೆ. ಅದಕ್ಕೆ ಕಾರಣ ಅಂದರೆ congress ಅನ್ನೋ ಪಕ್ಷ ಕೂಡ ಬಿಹಾರದ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿತ್ತ ಅಂತ ಹುಡುಕೋ ಹಾಗೆ ಬಿಹಾರದ ಮತದಾರರು ಮಾಡಿ ಮಲಗಿಸಿದ್ದಾರೆ. ಅದನ್ನು congress ಪಕ್ಷದ ಮಹಾನ್ ನಾಯಕರು ಒಪ್ಪಿಕೊಳ್ಳಲ್ಲ. ಯಾಕಂದ್ರೆ rahul gandhi ಚುನಾವಣೆಗೂ ಮೊದಲೇ ಎಸ್ ಐ ಆರ್ ವಿರೋಧವನ್ನ ಮಾಡಿದ್ರು. ಇನ್ನೊಂದು ಕಡೆ ಸೋಲು ಖಚಿತ ಅನ್ನೋದು ಗೊತ್ತಾದ ತಕ್ಷಣ ವೋಟ್ ಚೋರಿಯಿಂದ ನಾವು ಬೇರೆ ರಾಜ್ಯಗಳಲ್ಲಿ ಸೋಲನ್ನ ಅನುಭವಿಸಿದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ narendra modi ಪ್ರಧಾನಿಯಾಗಿದ್ದೆ ವೋಟ್ ಚೋರಿ ಮಾಡಿಕೊಂಡು ಅನ್ನೋದನ್ನ ಹೇಳಿದ್ರು. ಪಾಪ ಅದೆಲ್ಲ ಆರೋಪಗಳನ್ನ ಮಾಡ್ತಾ ಹೋದಾಗ ಅವರ ಸೀಟುಗಳು ಎಲ್ಲ ರಾಜ್ಯಗಳಲ್ಲೂ ಕಡಿಮೆ ಆಗ್ತಾ ಹೋದ್ವು. ಇದನ್ನ rahul gandhi ನೋಡ್ಕೊಂಡಿಲ್ಲ ಅನ್ಸುತ್ತೆ. ಇನ್ನು rahul gandhi ದೇಶದಲ್ಲಿ congress ಪಕ್ಷವನ್ನ ನಿರ್ನಾಮ ಮಾಡ್ತೀವಿ ಅಂತ bjp ಹೇಳ್ತಾ ಇದ್ರೆ, ಬರೀ congress ಒಂದೇ ಆದ್ರೆ ಸಾಕಾಗಲ್ಲ, ನಮ್ಮ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿರೋ ಪಕ್ಷಗಳನ್ನು ಮುಳುಗಿಸೋಣ ಅಂತ rahul gandhi ಯೋಚನೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ಅವರ ಚುನಾವಣಾ ಪ್ರಚಾರದ ಶೈಲಿಯನ್ನು ನೋಡಿದ್ರೆ ಗೊತ್ತಾಗತ್ತೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ siddaramaih ಅವರನ್ನ ಬಿಹಾರ ಚುನಾವಣೆಯಲ್ಲಿ nda ದೊಡ್ಡ ಗೆಲುವನ್ನು ಸಾಧಿಸಿರೋದೇ ವೋಟ್ ಚೋರಿಯಿಂದ ಅಂತ ಹೇಳಿಬಿಟ್ರು. ಅದೇ D C M D K Shivakumar ಅವರನ್ನ ಬಿಹಾರ ಚುನಾವಣೆಯಲ್ಲಿ ಮಹಾಗಠಬಂಧನ್ ಮಕಾಡೆ ಮಲಗಿದೆ, congress ಡಬಲ್ ಡಿಜಿಟ್ ಕೂಡ ದಾಟಿಲ್ಲ, ಇದರ ಬಗ್ಗೆ ಏನನ್ನ ಹೇಳ್ತೀರಾ ಅಂದ್ರೆ ಇದು ನಮ್ಮ congress ಪಕ್ಷ ಮತ್ತು ಮಿತ್ರ ಪಕ್ಷಗಳಿಗೆ ಪಾಠ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ dk shivakumar ಹೇಳಿದ್ದು ನಿಜಾನ, ಇಲ್ಲ ಅಂದ್ರೆ siddaramaih ಹೇಳಿದ್ದು ಸತ್ಯಾನ ಅಂತ ಯೋಚನೆ ಮಾಡ್ತಾ ಇರೋವಾಗ್ಲೇ ನಮ್ಮ ರಾಜ್ಯದಲ್ಲೂ ಕೆಲ ಬದಲಾವಣೆಗಳು congress ಪಕ್ಷದಲ್ಲಿ ಆಗ್ತಾ ಇವೆ. ಅದರಲ್ಲೂ dk shivakumar ಇದ್ದಕ್ಕಿದ್ದ ಹಾಗೆ ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿ ಎಂ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಇಲ್ಲಿಯವರೆಗೆ ನಾನು ಸಿ ಎಂ ಆಗಬೇಕು ಅಂತ ಓಡಾಡ್ತಾ ಇದ್ದ ಡಿ ಕೆ ಹಿಂಗೆ ಹೇಳಿದ್ದು ಯಾಕೆ ಅನ್ನೋದನ್ನು ನೋಡ್ತಾ ಹೋದ್ರೆ, ನಾವು ಕುರ್ಚಿಗೆ ಕಿತ್ತಾಡ್ತಾ ಇದ್ರೆ ಅದನ್ನು ನೋಡಿ ನೋಡಿ ಜನರು ಬೇಜಾರಾಗಿ ರಾಜ್ಯದಲ್ಲೂ congress ಪಕ್ಷವನ್ನು ಮಕಾಡೆ ಮಲಗಿಸಿ ಬಿಡ್ತಾರೆ ಅನ್ನೋ ಭಯ ಮತ್ತೆ ಯೋಚನೆಯನ್ನ ಮಾಡೋ ಹಾಗೆ ಮಾಡಿದೆ ಅನ್ನೋದು ಗೊತ್ತಾಗತ್ತೆ. ಹಾಳಾಗಿ ಹೋಗ್ಲೆ, ಈ dk shivakumar ಬಣದಲ್ಲಿದ್ದ ಶಾಸಕರು ಕೂಡ ಸಿ ಎಂ ಬದಲಾವಣೆ, ನವೆಂಬರ್ ಕ್ರಾಂತಿ ಅನ್ನೋದನ್ನ ಮಾತನಾಡ್ತಾ ಇಲ್ಲ. ಬದಲಾಗಿ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಅಂತೂ ಇಂತೂ ಕೊನೆಗೂ ಯಾವ ನವೆಂಬರ್ ಕ್ರಾಂತಿ ಕೂಡ ಇಲ್ಲ, ವಾಂತಿಯೂ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಸಿ ಎಂ ಕುರ್ಚಿಗಾಗಿ ಕಿತ್ತಾಡ್ತಾ ಇದ್ರೆ ಜನರು ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ ಮಕಾಡೆ ಮಲಗಿಸಿದ ಹಾಗೆ congress ಪಕ್ಷವನ್ನು ಮಲಗಿಸಿಬಿಟ್ರೆ ಅನ್ನೋ ಭಯ ನಮ್ಮ ರಾಜ್ಯದ congress ನಾಯಕರಿಗೆ ಶುರುವಾಗಿದೆ. ಹಾಗಾಗಿ ಸೈಲೆಂಟ್ ಆಗಿದ್ದಾರೆ. ಅದೇನೇ ಆದರೂ ಮತದಾರರ ಮತಗಳಿಗೆ ಅದೆಂಥ ಪವರ್ ಇದೆ ಅನ್ನೋದು ಇದನ್ನು ನೋಡಿದರೆ ನಮ್ಮಲ್ಲಿ ಎಲ್ಲರಿಗೂ ಅರ್ಥ ಆಗತ್ತೆ. ಈಗ ಸದ್ಯಕ್ಕೆ ಯಾವುದೇ ಬದಲಾವಣೆಯ ಕತೆಗಳನ್ನು ಮಾತಾಡೋದು ಬೇಡ, ಹಾಗೆಯೇ ಸುಮ್ಮನೆ ಇದ್ದು ಬಿಡಿ ಅನ್ನೋದನ್ನು ಹೈಕಮಾಂಡ್ ಹೇಳಿದೆ. ಹಾಗೇನಾದರೂ ಕಿತ್ತಾಡ್ತಾ ಇದ್ರೆ ಮುಂದಿನ ಬಾರಿ ರಾಜ್ಯದಲ್ಲಿ congress ಗೆ ಜನರು ಮತವನ್ನು ಹಾಕಲ್ಲ, ಅದೇ ಸೈಲೆಂಟ್ ಆಗಿದ್ರೆ ಮತವನ್ನು ಹಾಕ್ತಾರೆ ಅನ್ನೋದು ಅವರ ಲೆಕ್ಕಾಚಾರ. ಆದರೆ ಜನರ ಮನಸ್ಸಿನ ಆಳವನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ ಅನ್ನೋದು ಆ ಹೈಕಮಾಂಡ್ಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ, ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡದೆ, ಬರೀ ಜಾತಿ ಜಾತಿ ಅಂತ ಹೇಳ್ಕೊಂಡು ಒಂದೇ ಸಮುದಾಯದ ಓಲೈಕೆ ಮಾಡಿದರೆ ಮತಗಳು ಬರಲ್ಲ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಇರಲಿ ಬಿಡಿ, ಅದು ಅವರ ಪಕ್ಷ, ಅವರಿಗೆ ಇಷ್ಟ ಬಂದ ಹಾಗೆ ಮಾಡಿಕೊಳ್ತಾರೆ. ಮತದಾರರು ಅವರಿಗೆ ಇಷ್ಟ ಬಂದವರಿಗೆ ಮತವನ್ನು ಚಲಾವಣೆ ಮಾಡ್ತಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ದುರಂತ ನಾಯಕತ್ವ ಇರೋದು ಮತ್ತೊಂದು ರಾಷ್ಟ್ರೀಯ ಪಕ್ಷ, ಅದೇ bjp. ಅಲ್ಲಿರೋರೆಲ್ಲ ಜನನಾಯಕರು ಅಥವಾ ಆ ಪಕ್ಷದ ನಾಯಕರು ಅಂತ ಹೇಳೋದಕ್ಕಿಂತ ಒಂಥರ ಬ್ರೋಕರ್ಗಳು ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಯಾವುದೋ ರಾಜ್ಯದಲ್ಲಿ bjp ಗೆಲುವನ್ನು ಸಾಧಿಸಿದ್ರೆ ಇಲ್ಲಿ ಖುಷಿಯನ್ನ ಪಡ್ತಾರೆ, ಸಿಹಿಯನ್ನ ಹಂಚೋ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಮುಂದಿನ ಬಾರಿ ಜನರು ಸಿದ್ದರಾಮಯ್ಯ ಸರ್ಕಾರವನ್ನ ಅದೇ ರೀತಿಯಾಗಿ ಬೀಳಿಸಿ ಬಿಡ್ತಾರೆ, ಮಾಡಿಬಿಡ್ತಾರೆ ಅಂತ ಮಾತಾಡ್ತಾ ಇರ್ತಾರೆ. ಅದೇ ಜನರ ಪರವಾಗಿ ವಿಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಸರ್ಕಾರದ ಯಾವ ನೀತಿಗಳನ್ನು ವಿರೋಧ ಮಾಡ್ತಾ ಇದ್ದಾರೆ ಅಂತ ನೋಡಿದರೆ ಯಾವುದೂ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಜನರ ವಿರುದ್ಧವಾಗಿ ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಅದರ ವಿರುದ್ಧ ಹೋರಾಟವನ್ನು ಮಾಡಲ್ಲ, ವಿಧಾನಸೌಧದಲ್ಲಿ ಅದರ ಬಗ್ಗೆ ಮಾತಾಡಲ್ಲ, ಜನರಿಗೆ ಸರ್ಕಾರ ಮಾಡ್ತಾ ಇರೋ ಮೋಸಗಳ ಬಗ್ಗೆ ವಿಚಾರಗಳನ್ನು ತಿಳಿಸೋ ಕೆಲಸವನ್ನ ಮಾಡಲ್ಲ. ಅಲ್ಲೆಲ್ಲೋ ವಿಧಾನಸೌಧದಲ್ಲಿ ಕೂತ್ಕೊಳ್ತಾರೆ, ಟೀ ಕಾಫಿ ಕುಡಿದು ಒಂದಷ್ಟು ಡ್ರೈ ಫ್ರೂಟು ಒಂದಷ್ಟು ಬಿಸ್ಕೆಟ್ಟು ತಿಂದು ಆರಾಮಾಗಿ ಮನೆಗೆ ಹೋಗಿ ನಿದ್ರೆಯನ್ನ ಮಾಡ್ತಾರೆ. ಒಟ್ಟಿನಲ್ಲಿ ಜನರ ದುಡ್ಡಲ್ಲಿ ಅವರ ಹೆಂಡತಿ, ಮಕ್ಕಳು, ಸಂಬಂಧಿಕರು ಎಲ್ಲರೂ ಬದುಕ್ತಾ ಇರ್ತಾರೆ. ಅವರ ಪಕ್ಷದಲ್ಲಿರೋ ತೂತುಗಳನ್ನೇ ಅವರು ಮುಚ್ಚಿಕೊಳ್ಳೋಕೆ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಮಾತಾಡೋದು ನೋಡಿದ್ರೆ ಏನಂತ ಹೇಳಬೇಕೋ ಗೊತ್ತಿಲ್ಲ.
ಅದರಲ್ಲೂ ಅದ್ಯಾರೋ ವಿಪಕ್ಷ ನಾಯಕ r ashok ಅನ್ನೋ ಮನುಷ್ಯರು ಅದೇನು ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಗೊತ್ತಾಗಬೇಕು. ಹಾಳಾಗಿ ಹೋಗ್ಲಿ, ಯಾವುದೋ ರಾಜ್ಯದಲ್ಲಿ bjp ಗೆದ್ದಾಗ ಸಂಭ್ರಮಾಚರಣೆ ಮಾಡೋ ಇವರು ಆ ರಾಜ್ಯದಲ್ಲೇ ಆಗಿರೋ ಅಭಿವೃದ್ಧಿ ಕಾರ್ಯಗಳು ನಮ್ಮ ರಾಜ್ಯದಲ್ಲೂ ಆಗಬೇಕು ಅಂತ ಕೇಳ್ತಾರ ಅಂದರೆ ಖಂಡಿತ ಇಲ್ಲ. ಅವರದ್ದೇ bjp ಸರ್ಕಾರ ರಾಜ್ಯದಲ್ಲಿದ್ದಾಗ ಮಾಡಿದ್ದಾರಾ ಅಂದರೆ ಅವರ ಡ್ಯಾಡಿ ಆಣೆ ಮಾಡಿಲ್ಲ. ಆದರೂ congress ಪಕ್ಷವನ್ನು ಬಿಟ್ಟರೆ ನಮಗೆ, ನಮ್ಮನ್ನು ಬಿಟ್ಟರೆ congressಗೆ ಮತವನ್ನು ಹಾಕಬೇಕು. ಈಗ ಸದ್ಯಕ್ಕೆ Siddaramaiah ಸರ್ಕಾರ ಯಾವುದೇ ಕೆಲಸಗಳನ್ನು ಮಾಡ್ತಾ ಇಲ್ಲ. ಹಾಗಾಗಿ ಮುಂದಿನ ಬಾರಿಗೆ bjpಯ ಮತವನ್ನು ಹಾಕ್ತಾರೆ ಅನ್ನೋ ಯೋಚನೆ ಮಾಡಿಕೊಂಡು ಮುಂದಿನ ಸಲ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಜನರು ಬಿಹಾರದಲ್ಲಿ ಮಾಡಿದ ರೀತಿಯಲ್ಲೇ ಮಾಡಿಬಿಡ್ತಾರೆ. ರಾಜ್ಯದಲ್ಲೂ congress ಪಕ್ಷವೇ ಇಲ್ಲದ ಹಾಗೆ ಆಗತ್ತೆ, ಆ ರೀತಿ ಮಾಡ್ತಾರೆ ಅನ್ನೋದನ್ನ ಈಗ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ನಮ್ಮ ರಾಜ್ಯದಲ್ಲಿರೋ ಎರಡು ರಾಷ್ಟ್ರೀಯ ಪಕ್ಷಗಳು, ಅದರ ನಾಯಕರು ಎಲ್ಲ ನಾಲಾಯಕ್ಗಳೇ. ಇನ್ನು ಜೆ ಡಿ ಎಸ್ ಅನ್ನೋ ಒಂದು ಪಕ್ಷ ಇದೆ, ಅದು ಇದ್ದು ಇಲ್ಲದ ಪರಿಸ್ಥಿತಿಯಾಗಿದೆ. ಇಂಥದ್ರಲ್ಲಿ ಜನರಿಗೆ ಬೇರೆ ಪಕ್ಷಕ್ಕೆ ಮತವನ್ನು ಹಾಕುವ ಆಪ್ಷನ್ ಕೂಡ ಇಲ್ಲ. ಹಾಗಂತ ನಮ್ಮ ಜನರು ಯಾವುದೋ ಹೊಸ ವಿಚಾರಗಳನ್ನು ಇಟ್ಕೊಂಡು ಯಾವುದೋ ಪಕ್ಷ ಅಥವಾ ವ್ಯಕ್ತಿ ಬಂದು ಮತವನ್ನು ಕೊಡಿ, ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂದರೆ ಕೊಡ್ತಾರಾ? ನಿಮಗೆ ಬೇಕಾದ ಸೌಕರ್ಯವನ್ನು ಮಾಡಿಕೊಡ್ತೀವಿ, ಒಂದಷ್ಟು ಅಭಿವೃದ್ಧಿಯನ್ನು ಮಾಡ್ತೀವಿ ಅಂದರೆ ಅಯ್ಯೋ ನೀನು ಒಂದು ಓಟಿಗೆ ಅದೆಷ್ಟು ದುಡ್ಡು ಕೊಡ್ತೀಯಾ ಅಂತ ಹೇಳು, ಆಮೇಲೆ ಮತವನ್ನು ನಿನಗೆ ಹಾಕಬೇಕಾ, ಇಲ್ಲಾಂದರೆ ಬೇರೆ ಪಕ್ಷಕ್ಕೆ ಹಾಕಬೇಕಾ, ಬೇರೆ ವ್ಯಕ್ತಿಗೆ ಹಾಕಬೇಕಾ, ದುಡ್ಡು ಜಾಸ್ತಿ ಕೊಟ್ಟವನಿಗೆ ಹಾಕಬೇಕಾ, ದುಡ್ಡು ಕಡಿಮೆ ಕೊಟ್ಟವನಿಗೆ ಹಾಕಬೇಕಾ, ಯೋಚನೆ ಮಾಡ್ತೀವಿ ಅಂತಾರೆ. ಅಲ್ಲಿಗೆ ನಮ್ಮ ಜನರೇ ದುಡ್ಡಿದ್ರೆ ಮಾತ್ರ ಚುನಾವಣೆಗೆ ನಿಲ್ಲಬೇಕು, ಇಲ್ಲದೇ ಇದ್ರೆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಬಾರ್ದು ಅನ್ನೋ ಮನಸ್ಥಿತಿಗೆ ಬಂದು ಎಲ್ಲರೂ ಗುಲಾಮರಾಗೋ ಮನಸ್ಥಿತಿಗೆ ಬಂದಾಗಿದೆ. ಅವರದ್ದೇ ಮನೆಯ ಯುವಕರು ನಮ್ಮ ಊರನ್ನು ಅಭಿವೃದ್ಧಿ ಮಾಡಬೇಕು ಅಂತಾನೋ, ಇಲ್ಲ ಅಂದರೆ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು ಅಂತಾನೋ ಅಂದುಕೊಂಡ್ರೆ ಅದು ಆಗ ಹೇಗೆ ಸಾಧ್ಯ ಆಗುತ್ತೆ ಅನ್ನೋ ಜ್ಞಾನ ಇಲ್ಲದವರ ಹಾಗೆ ಮಾತಾಡ್ತಾರೆ. ಆ ಕಾಲದಲ್ಲಿ ಬ್ರಿಟಿಷರು ಮೊಘಲರು ನಮ್ಮನ್ನು ಆಳಿದ್ರು ಅನ್ನೋದನ್ನ ಇತಿಹಾಸದಲ್ಲಿ ಓದಿದ್ದೀವಿ. ಆದರೆ ಇವತ್ತು ಯಾವುದೋ ಒಂದಷ್ಟು ಕುಟುಂಬಗಳು ಮಾತ್ರ ನಮ್ಮನ್ನು ಆಳ್ತಾ ಇವೆ. ಇದೇ ನಮ್ಮ ದುರಂತ. ಅದನ್ನು ನಾವು ನೋಡಿಕೊಂಡು ಅವರಿಗೆ ಜೈ ಜೈ ಅಂದ್ಕೊಂಡು ಓಡಾಡ್ತಾ ಇದ್ದೀವಿ. ಇದೆಲ್ಲದರ ಮಧ್ಯೆ ಕೊನೆಗೂ bjp ತನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಲ್ಲ ಅನ್ನೋದನ್ನ ಹೇಳಿಕೊಳ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಕಬ್ಬು ಬೆಳೆಗಾರರ ಅಹೋರಾತ್ರಿ ಧರಣಿಯಲ್ಲಿ ವಿಜಯೇಂದ್ರ ಭಾಗವಹಿಸಿದ್ರು ಅಂತ. ಹಾಗಂತ ಅಷ್ಟೇ ಸಾಕಾಗತ್ತಾ ಅಂದ್ರೆ bjp ಆಗಲಿ congress ಆಗಲಿ ಯಾವುದೇ ಪಕ್ಷದ ನಾಯಕರಾಗಲಿ ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯ ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡದೇ ಇದ್ರೆ ಮುಂದೆ ಈ ಎರಡೂ ಪಕ್ಷಗಳು ರಾಜ್ಯದಿಂದಲೇ ನಾಪತ್ತೆ ಆದರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಇದು ಗೆಳೆಯರೇ, ಬಿಹಾರದಲ್ಲಿ nda ಅಭೂತಪೂರ್ವ ಜಯವನ್ನು ಸಾಧಿಸಿದ್ರೆ ಅದು ನಮ್ಮ ರಾಜ್ಯದಲ್ಲಿ ಎರಡೂ ಪಕ್ಷಗಳಿಗೂ ರಿಫ್ಲೆಕ್ಟ್ ಆಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.